ಕ್ರಿಸ್ತನಲ್ಲಿ ಪ್ರಿಯರೇ, ಯಾವುದೋ ಒಂದು ಸಮಸ್ಯೆ ಎಂಬುವ ಪ್ರವಾಹವು ನಿಮ್ಮ ಜೀವಿತದಲ್ಲಿ ಬಂದು ನಿಮ್ಮ ಹೃದಯವು ಕಠಿಣವಾಗಿದೆಯೇ? ನಿಮ್ಮಲ್ಲಿ ಕ್ರಿಸ್ತ ನಂಬಿಕೆಯು ಹಾಗೆ ಪ್ರಾರ್ಥನೆ ಆರಾಧನೆಯಲ್ಲಿ ಇರುವ ಸಂತೋಷವನ್ನು ಕಳೆದುಕೊಂಡವರಾಗಿದ್ದೀರಾ? ಹಾಗಾದರೆ ಈ ಸಂದೇಶವು ನಿಮಗಾಗಿ. ಯೆರೆಮೀಯನ ಪ್ರವಾದನೆಯ ಗ್ರಂಥ ಹದಿನೇಳನೇ ಅಧ್ಯಾಯ ಒಂಬತ್ತನೇ ವಾಕ್ಯ ಹೀಗೆ ಹೇಳುತ್ತದೆ, ಹೃದಯವು ಬಹಳ ವಂಚಕ, ಗುಣವಾಗದ ರೋಗಕ್ಕೆ ಒಳಗಾಗಿದೆ, ಅದನ್ನು ತಿಳಿದವರು ಯಾರು ಎಂದು. ಯಾವುದೋ ಒಂದು ಸಮಸ್ಯೆಯು ನಿಮ್ಮನ್ನು ದೇವರಿಂದ ಅಗಲಿಸಿದೆ ಎಂದು ಹೇಳುವುದಾದರೆ, ತಿರುಗಿ ದೇವರ ಪ್ರಾರ್ಥನೆಯಲ್ಲಿಯೂ ಆರಾಧನೆಯಲ್ಲೂ ಬಲ ಹೊಂದಿಕೊಳ್ಳಲಾರದೆ, ನೀವು ಕ್ರಿಸ್ತ ಪ್ರೀತಿಯನ್ನು ಅನುಭವಿಸಲಾರದೆ, ಆತನಲ್ಲಿರುವ ಸಂತೋಷವನ್ನು ಅನುಭವವನ್ನು ಪಡೆದುಕೊಳ್ಳಲಾರದೆ ನಿಮ್ಮ ಹೃದಯವು ಕಠಿಣವಾಗಿದೆಯೇ? ಸಮಸ್ಯೆಗಳ ನಿಮ್ಮ ಜೀವಿತದಲ್ಲಿ ದೊಡ್ಡದಾಗಿದೆಯೇ? ಆದರೆ ನಿಮ್ಮ ಜೀವಿತವನ್ನು ಬದಲಾಯಿಸಲು ಇರುವ ದೇವರ ಬಳಿಗೆ ನೀವು ಬನ್ನಿರಿ. ನಿಮ್ಮ ಕಠಿಣವಾದ ಹೃದಯವನ್ನು ನೋಡಿ ದೇವರು ಹೇಳುವ ಒಂದು ಮಾತು ಏನೆಂದರೆ, ಯೆಹೆಜ್ಕೇಲ ಪ್ರವಾದಿಯ ಗ್ರಂಥ ಮೂವತ್ತ ಆರನೇ ಅಧ್ಯಾಯ ಇಪ್ಪತ್ತ ಆರನೇ ವಾಕ್ಯದಲ್ಲಿ ಹೀಗೆ ದೇವರು ನಿಮ್ಮನ್ನು ನೋಡಿ ಹೇಳುತ್ತಾರೆ,
ನಾನು ನಿಮಗೆ ಹೊಸ ಮನಸ್ಸನ್ನು ಕೊಟ್ಟು ನಿಮ್ಮಲ್ಲಿ ನೂತನ ಸ್ವಭಾವವನ್ನು ಹುಟ್ಟಿಸುವೆನು. ಕಲ್ಲಾದ ಹೃದಯವನ್ನು ನಿಮ್ಮೊಳಗಿಂದ ತೆಗೆದು ಮೃದುವಾದ ಹೃದಯವನ್ನು ನಿಮಗೆ ದಯಪಾಲಿಸುವೆನು.
ಯೆಹೆಜ್ಕೇಲ ಇಪ್ಪತ್ತ ಏಳನೇ ವಾಕ್ಯದಲ್ಲಿ ಹೀಗೆ ಹೇಳುತ್ತದೆ, ಪ್ರಿಯರೇ, ನನ್ನ ಆತ್ಮವನ್ನು ನಿಮ್ಮಲ್ಲಿ ನೆಲೆಸಿರುವಂತೆ ಅನುಗ್ರಹಿಸಿ ನೀವು ನನ್ನ ನಿಯಮಗಳನ್ನು ಅನುಸರಿಸುವ ಹಾಗೆ ಮಾಡುವೆ. ನೀವು ದೇವರಿಗೆ ತಿರುಗಿ ನಿಮ್ಮ ಹೃದಯವನ್ನು ಕೊಡುವುದಾದರೆ ಕರ್ತನು ನಿಮ್ಮನ್ನು ತೆಗೆದು ಮತ್ತೆ ಉಪಯೋಗಿಸಲು ಶಕ್ತನಾಗಿದ್ದಾನೆ. ನಿಮ್ಮೊಳಗಡೆ ಆತನ ಆತ್ಮವನ್ನು ನೆಲೆಸುವಂತೆ ಮಾಡುವ ದೇವರಾಗಿದ್ದಾನೆ. ಮನ ತಿರುಗಿರಿ, ವಂಚನೆಗೆ ಒಳಗಾಗದಿರಿ, ಕ್ರಿಸ್ತನನ್ನು ನಂಬಿರಿ, ಬಿಡುಗಡೆಯನ್ನು ಹೊಂದಿರಿ.